ಇವಾಗ ಮೊದಲು ಹೆಂಗಿತ್ತು? ನಮಸ್ಕಾರ ನಮ್ಮ ಸಂಸ್ಕಾರ ಅಂತಿತ್ತು.
ಹೌದು.
ಚೆನ್ನಾಗಿದ್ದೀರಾ, how do you do ಅಂತ ಹೇಳ್ತಾ ಇದ್ವಿ.
ಹಾಂ.
ಇದರ್ಥ ಏನು?
ಹ್ಮ್.
ನನ್ನ ಕಾಯಿಲೆ ಅಪ್ಪಿ ತಪ್ಪಿ ಇದ್ದರೆ ನನಗೆ ಇರಲಿ, ನಾನು ತುಂಬ ವಿನಮ್ರತೆಯಿಂದ ತಲೆಬಾಗಿ ನಿಮಗೆ ನಮಸ್ತೇನೆ.
ಓಕೆ.
ಮೊದಲೆಲ್ಲ ಏನು ಮಾಡ್ತಾಯಿದ್ವಿ? ಯಾರು ಕಂಡ್ರೆ ಗುರು ಹಿರಿಯರು ಮೇಷ್ಟ್ರು ಹಿಂಗೆ ಸಿಕ್ಕರೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡೋಂಥ ಒಂದು ಪದ್ಧತಿ ಇತ್ತು.
ಹ್ಮ್. ಹ್ಮ್.
ಇವಾಗ ಹಾಯ್ ಅಂತೀವಿ, ಅಪ್ಕೋತೀವಿ, ಶೇಕ್ ಹ್ಯಾಂಡ್ ಮಾಡ್ತೀವಿ, ಹಗ್ ಮಾಡ್ತೀವಿ, ಅನೇಕದಂಥ ಪರಿಸ್ಥಿತಿಗಳು ಮಾಡ್ಕೋತಾ ಇದ್ದೀವಿ.
ಹೌದು. ಹಗ್ ಮಾಡ್ತೀವಿ. ಕರೆಕ್ಟ್. ಹಾಂ. ಹ್ಮ್.
ಕೋವಿಡ್ ವ್ಯಾಲ್ಯೂ ಬಂದಾಗ ನಮಸ್ಕಾರ ಇದು ನಮ್ಮ ಸಂಸ್ಕಾರಕ್ಕೆ ತುಂಬ ಚೆನ್ನಾಗಿ ಅರ್ಥ ಶ್ರೀ ಸಾಮಾನ್ಯಗೆ ಆಗೋಯ್ತು.
<chuckles> ಹ್ಮ್.
ಕೊಡಪ್ಪ ಕೈಯಿಂದ ಕೂಡ ಬೇಡ ಸರ್, ಚೆನ್ನಾಗಿದ್ದೀರಾ ನೀವು ಚೆನ್ನಾಗಿದ್ದೀರಾ ಅಂತಕ್ಕಂಥ ಒಂದು ಪದ್ಧತಿ ಬಂತು.
ಹ್ಮ್. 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 ಹ್ಮ್.
History repeats again, provided you see the history with the right perspective.
hmm. ಹ್ಮ್.
ಚೆನ್ನಾಗಿ ಒಳನೋಟದಿಂದ ನೀವು ಹಿನ್ನೋಟಕ್ಕೆ ಹೋದಾಗ ಮುನ್ನೋಟ ಯಾವತ್ತೂ ಚೆನ್ನಾಗಿರುತ್ತೆ ಅಂತ ಹೇಳ್ತೇವೆ.
ಹ್ಮ್.
ಅನೇಕ ಸಂದರ್ಭಗಳಲ್ಲಿ we call ourselves as modernised people, actually we are pseudo modernised.
hmm. ಹ್ಮ್.
ಇವತ್ತು ಚಪ್ಪಲಿ ಹಾಕ್ಕೊಂಡು ಹೋಗ್ತೀವಿ, ಅದು ಮಾಡ್ಕೊಂಡು ಹೋಗ್ತೀವಿ, ಕೈ ತೊಳ್ಕೊಳ್ಳದೆ ತಿಂತೀವಿ ಅಂತೀವಿ. ಒಂದು ಸಿಂಪಲ್ ಗ್ಯಾಸ್ಟ್ರೋಎಂಟ್ರೈಟಿಸ್ ಒಂದು ಸಲ ಫಾರ್ ಎಕ್ಸಾಂಪಲ್ ಇವತ್ತು ನೋಡಿ, ಬೀದಿ ಬದೀಲಿ ನಾವು ಪಾನಿಪುರಿ ತಿಂದ್ವಿ, ಬೋಂಡಾ ತಿಂದ್ವಿ, ಕಬಾಬ್ ತಿಂದ್ವಿ, ಅನೇಕದಂಥದ್ದನ್ನು ತಿಂತಾಯಿದ್ದೀವಿ.
ಹ್ಮ್. ಹೌದು. ಹ್ಮ್.
ಬೇಸಿಗೆ ಕಾಲದಲ್ಲಿ ಒಂದು ನೊಣ ಎಲ್ಲೋ ಕೂತಿರೋದು ಇಲ್ಲಿ ಬಂದು ಕೂತ್ಕೊಂತು, ಕಾಲ್ರೆ ಬಂತು, ಅನೇಕದಂಥ ಕಾಂಪ್ಲಿಕೇಶನ್ಸು ಹೊಟ್ಟೆಗೆ ಡೈರೆಕ್ಟ್ ರಿಯಾಕ್ಟ್ ಆಗುತ್ತೆ.